ನೀರು ದೋಸೆ ಮಾಡಲಿಕ್ಕೆ ಅಕ್ಕಿಯನ್ನು ನೆನೆ ಹಾಕಬೇಕು. ಬೆಳ್ತಿಗೆ ಅಕ್ಕಿ, ಇದು ಕೂಡ ಇದುಂಟಲ್ಲ ರೇಷನ್ ಅಕ್ಕಿ ಆಯಿತಾ, ರೇಷನಲ್ಲಿ ಸಿಗುವಂಥ ಬೆಳ್ತಿಗೆ ಅಕ್ಕಿ ಓವರ್ ನೈಟ್ ನೆನೆ ಹಾಕಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡುವ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಾಗ ಒಂದು ಟಿಪ್ಪು, ಇದನ್ನು ನಾನು ಹೇಳಿದ್ದೇನೆ ತುಂಬ ಸಲ, ಇವತ್ತು ಪುನಃ ಹೇಳ್ತೇನೆ. ಇದು ಮೊದಲನೇ ಟಿಪ್ ಆಯಿತಾ. ದೋಸೆ ಇವತ್ತು ನಾನು ಹೇಳುವ ಟಿಪ್ಸ್ ನಿಮಗೆ ಕಾವಲಿ ಎದ್ದು ಬರಲಿಕ್ಕೂ ಆಗ್ತದೆ, ಹಾಗೆಯೇ ದೋಸೆ ರುಚಿಯಾಗಿ ತೆಳುವಾಗಿ ಕೂಡ ಆಗ್ತದೆ. ಹಾಗೆಯೇ ಸಂಜೆವರೆಗೆ ಇಟ್ಟರು ನಿಮಗೆ ದೋಸೆ ಗಟ್ಟಿಯಾಗುವುದಿಲ್ಲ, ಹಾಗೆಯೇ ಮೆದು ಮೆದುವಾಗಿರ್ತದೆ, ತೆಳುವಾಗಿ ಕೂಡ ಬರ್ತದೆ. ಅಂಥದ್ದೊಂದು ಟಿಪ್ಪು. ಮೊದಲ ಟಿಪ್ಪು ನೋಡಿ, ಐಸ್ ಕ್ಯೂಬ್ಸ್ ಹಾಕ್ತಾ ಇದ್ದೇನೆ. ಯಾವಾಗಲೂ ಬೆಳ್ತಿಗೆ ನೀರು ದೋಸೆಗೆ ಗ್ರೈಂಡ್ ಮಾಡುವಾಗ ಹಿಟ್ಟುಂಟಲ್ಲ ಮಿಕ್ಸಿಯಲ್ಲಿ ಬಿಸಿ ಆಗಬಾರ್ದು. ಬಿಸಿ ಆದರೆ ಉಂಟಲ್ಲ, ಹಿಟ್ಟು ಗ್ರೈಂಡ್ ಮಾಡುವಾಗ ಬಿಸಿ ಆಗಬಾರ್ದು. ಬಿಸಿ ಆದರೆ ಉಂಟಲ್ಲ ದೋಸೆ ಎದ್ದು ಕೂಡ ಬರುವುದಿಲ್ಲ, ಮತ್ತು ಅಷ್ಟೊಂದು ಟೇಸ್ಟ್ ಇರುವುದಿಲ್ಲ, ತೆಳು ಕೂಡ ಆಗುವುದಿಲ್ಲ, ಒಂಥರ ಬಾಯಿಗೆ ಅಂಟಂಟು ಸಿಗ್ತದೆ, ಆ ರೀತಿ ಆಗ್ತದೆ. ಅದಕ್ಕೆ ದೋಸೆ ಹಿಟ್ಟು ಬಿಸಿ ಆಗಬಾರ್ದು, ಅದಕ್ಕೋಸ್ಕರ ಐಸ್ ಕ್ಯೂಬ್ಸ್, ಐಸ್ ವಾಟರ್ ಹಾಕಿದರೂ ಆಗ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮೊದಲೇ ತುಂಬ ನೀರು ಹಾಕಲಿಕ್ಕಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಲಿಕ್ಕೆ. ಸ್ವಲ್ಪ ನೀರು ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡ್ತೇನೆ. ಆಮೇಲೆ ಉಳಿದ ಅಕ್ಕಿಯನ್ನು ಮತ್ತೆ ಗ್ರೈಂಡ್ ಮಾಡುವ. ಬೇಕಾದರೆ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸಿ ಆಫ್ ಮಾಡಿ ನೀರು ಹಾಕಿದರೆ ಆಯಿತು, ಒಮ್ಮೆಲೆ ಹಾಕಲಿಕ್ಕಿಲ್ಲ. ಹದ ನೋಡಿಕೊಂಡು ನೀರು ಹಾಕಿ ಅಡ್ಜಸ್ಟ್ ಮಾಡುವ. ನೀರು ದೋಸೆ ಅಂದಮೇಲೆ ನೀರು ಮುಕ್ಕಾಲು ಅಂಶ ನೀರು ಸೇರಿಸಬೇಕು. 4 ಕಪ್ಪು ಹಿಟ್ಟಿದ್ರೆ, 1 ಕಪ್ಪು ಹಿಟ್ಟಿದ್ರೆ ಅದಕ್ಕೆ 4 ಕಪ್ಪು ನೀರು ಸೇರಿಸಲಿಕ್ಕೆ. ಈಗ ನೋಡಿ ಮಿಕ್ಸ್ ಆಯ್ತಲ್ಲ, ಇದನ್ನು ದೋಸೆ ಮಾಡುವ. ಈಗ ಮೊದಲ ದೋಸೆ ಮಾಡುವ. ನಾನು ಕಾವಲಿಯನ್ನು ತೊಳೆದು ಇಡುವುದಿಲ್ಲ, ಸೋಪೆಲ್ಲ ಹಾಕಿ ಹಾಗೆಯೇ ಎಣ್ಣೆ ಅಥವಾ ತುಪ್ಪ ಸವರಿ ಇಟ್ಟಿರ್ತೇನೆ. ನಂತರ ಬೇಕಾದಾಗ ಅದನ್ನು ತೆಗೆದು ಸ್ವಲ್ಪ ನೀರಲ್ಲಿ ಸ್ವಲ್ಪ ತೊಳೆದು ಮತ್ತೆ ಹೀಗೆ ದೋಸೆ ಹಾಕುದು. ಸೋಪೆಲ್ಲ ಹಾಕಿ ತೊಳೆದಿಡಬಾರ್ದು. ಈಗ ಮೊದಲ ದೋಸೆ. ಮೊದಲ ಸಲ ತವ ಅಷ್ಟೊಂದು ಬಿಸಿಯಾಗಿರಲಿಲ್ಲ, ನೀವು ನೋಡಿರ್ಬೋದು. ಅದಕ್ಕೆ ಈಗ ಇನ್ನೊಂದು ದೋಸೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಮೂರನೇ ದೋಸೆ. 3 ದೋಸೆ ಕೂಡ ಎದ್ದು ಬರ್ತಾ ಇಲ್ಲ. ಈಗೊಂದು ಟಿಪ್ ಯೂಸ್ ಮಾಡಿ ದೋಸೆ ಮಾಡುವ. ಹೇಗೆ ದೋಸೆ ಎದ್ದೇಳ್ತದೆ ನೋಡಿ. ನೋಡಿ, ಇಷ್ಟು ಕಾಯಲಿಕ್ಕೆ ಬಿಟ್ಟೆ ನಾನು, ಕಾದ ಮೇಲೆ ಆದ್ರೂ ಎದ್ದೇಳ್ಬೋದು ಅಂತ. ನೋಡಿ, ನೋಡಿದ್ದೀರಲ್ಲ, ದೋಸೆ ಎದ್ದು ಬರಲೇ ಇಲ್ಲ, ಮುದ್ದೆ ಮುದ್ದೆ ಆಯ್ತಲ್ಲ, ಎಷ್ಟು ಕಷ್ಟ ಆಯ್ತಲ್ವ. ಈಗ ಟಿಪ್ ಎಂತ ಅಂದರೆ ನೋಡಿ, ನೀವು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆನೇ ಹಾಕಿದರೆ ಒಳ್ಳೆಯದು. ಕ್ಯಾಟ್ರಿಂಗ್ಗಳಲ್ಲೆಲ್ಲ ತೆಂಗಿನೆಣ್ಣೆನೇ ಹಾಕೋದು. ಇನ್ನು ನೀವು ತೆಂಗಿನೆಣ್ಣೆ ತಿನ್ನದವರಾದರೆ ನೀವು ಯಾವುದು ಯೂಸ್ ಮಾಡ್ತೀರ ಅದನ್ನು ಹಾಕ್ಬೋದು. ಈಗ ಈ ಹಿಟ್ಟಿಗುಂಟಲ್ಲ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ನೋಡಿ ಮ್ಯಾಜಿಕ್, ದೋಸೆ ಎಷ್ಟು ಚಂದ ಎದ್ದು ಬರ್ತದೆ. ಹಾಗೇನೆ ನೀವು ಸಂಜೆವರೆಗೆ ಇಟ್ಟರು ಮೆದುವಾಗಿರ್ತದೆ ನಿಮ್ಮ ದೋಸೆ. ಕ್ಯಾಟ್ರಿಂಗ್ನ ದೋಸೆ ಹೇಗಿರ್ತದೆ ನೋಡಿ, ಮೆದು ಮೆದುವಾಗಿ ಎರಡೇ ಬೆರಳಲ್ಲಿ ಕಟ್ಟಾಗ್ತದೆ, ಅದೇ ರೀತಿ ಆಗ್ತದೆ. ಹಾಗೇನೆ ಸೌಂಡು ಕೂಡ ನೋಡಿ, ದೋಸೆ ಹಾಕುವಾಗ ಚುಯ್ ಅಂತ ಆಗ್ತದೆ. ನೋಡಿ ಹೇಗೆ ಬದಿಯಿಂದ ದೋಸೆ ಬಿಡ್ತಾ ಬರ್ತದೆ ಅಂತ. ಇನ್ನೊಂದು, ನಾನಿಲ್ಲಿ ನೋಡಿ ಬಿಸಿ ಬಿಸಿ ಹಾಕಿದ್ರು ಎದ್ದೇಳಿಸ್ಲಿಕ್ಕೆ ಆಗ್ತದೆ. ನಾನಿಲ್ಲಿ ಇಂಥದ್ದು ಇದರ ಬಿಸಿ ಎಲ್ಲ ಹೋಗಬೇಕು, ಇಂಥದ್ರಲ್ಲಿ ಹಾಕ್ಬೇಕು. ಅಥವಾ ನೀವು ಬಾಳೆ ಎಲೆಯಲ್ಲಿ ಹಾಕಿದರೂ ಆಗ್ತದೆ. ಇನ್ನೊಂದು, ನೀವು ಸೌಟಲ್ಲಿ ಒಂದು ಸಣ್ಣ ಸೌಟು ತಗೊಂಡ್ರೆ 2-3 ಸಲ ತೆಗೆದು ತೆಗೆದು ಹಾಕಬೇಕಾಗ್ತದೆ. ಅದಕ್ಕೆ ದೊಡ್ಡ ಸೌಟು ತಗೊಳ್ಳಿ, ಅಥವಾ ಈ ರೀತಿ ಒಂದು ಸಾಸಾರ್ ತಗೊಂಡು ನೋಡಿ ಒಂದೇ ಇದರಲ್ಲಿ ಹಾಕ್ಬೋದು, ಆಗ ಒಂದೇ ಥರ ಬೇಯ್ತದೆ. ಮತ್ತು ತಕ್ಷಣ ಇದನ್ನು ಮುಚ್ಚಬೇಕು. ಇದೆಲ್ಲ ಗೊತ್ತಿರ್ಬೋದು, ಆದರೂ ಗೊತ್ತಿಲ್ಲದವರಿಗೋಸ್ಕರ ಹೇಳೋದು. ಇನ್ನೊಂದು ಕೊನೆಯ ಟಿಪ್ಪು, ನೀವು ತಣ್ಣಗೆ ಆಗುವವರೆಗೆ ಸ್ವಲ್ಪ ಈ ರೀತಿ ಬಿಡಿಸಿಡ್ಬೇಕು. ಆ ನಂತರ ಪಾತ್ರೆಯಲ್ಲಿ ಅಟ್ಟಿ ಅಟ್ಟಿ ಹಾಕ್ಬೇಕು. ಸ್ವಲ್ಪ ತಣ್ಣಗೆ ಆದರೆ ಒಳ್ಳೆಯದು. ನೋಡಿ ಇದನ್ನು ಹೇಗೆ ಬಿಡಿಸ್ಬೋದು ಅಂತ ನೋಡಿ, ಬಿಡಿಸ್ಲಿಕ್ಕೂ ಆಗ್ತದೆ. ನೋಡಿ ಸೌಂಡು ನೋಡಿ. ನೋಡಿ ಇಡಿ ಬೇಕಾದರೆ ಇಡೀ ಕೂಡ ಮಾಡ್ಬೋದು. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಅಂತ ನೋಡಿ, ಕೈ ಕಾಣ್ತಾ ಉಂಟು. ಅದು ಕೂಡ ರೇಷನ್ ಅಕ್ಕಿಯಿಂದ. ಆನಂತರ ಈ ರೀತಿ ಫೋಲ್ಡ್ ಮಾಡಿ ಹಾಕ್ಬೋದು.